ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೊಪ್ಪದಲ್ಲಿದ್ದೀವಿ. ಮೊದಲನೇ ಇನ್ವಿಟೇಷನ್ ಕಾರ್ಡು ಏನಕ್ಕೋಸ್ಕರ ಅಂದರೆ, ಮೊದಲನೇ ಇನ್ವಿಟೇಷನ್ ಕಾರ್ಡು ಇವಳಿಗೆ ಕೊಡಬೇಕು ಅಂದ್ಬಿಟ್ಟು ಬಂದಿದ್ದೀವಿ.
ಕಟ್ ಕಟ್.
ಇಲ್ಲ, ಕಟ್ಟೇನಿಲ್ಲ. ಆಮೇಲೆ ಈಗ ಮೊದಲನೇದಾಗಿ ನಾವು ಯಾರ್ಯಾರು ಬಂದಿದ್ದೀವಿ ಅಂತ ಅಂದರೆ, ನಾನು, ಪ್ರಜ್ಜು, ಮೊದಲನೇ ಬಾರಿ ಅರ್ಜುನ್ ಬಂದವನೇ.
ಸೊ ಏನು ಗೊತ್ತಾ, ಅದು ಫಸ್ಟ್ ಇನ್ವಿಟೇಷನ್ ಕಾರ್ಡು ಬೀಗರಿಗೆ ಕೊಡಬೇಕು.
ಇನ್ನು ಅವನೇ ಮುಂದುವರ್ಸ್ತಾನೆ.
ಸೊ ಅದಕ್ಕೋಸ್ಕರ ನಾವು ಇವ್ರಿಗೆ ಕೊಡೋದಕ್ಕೆ ಬಂದಿದ್ದೀವಿ ಇವ್ರ ಮನೆಗೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮು ಬಂದಿದ್ದಕ್ಕೆ ಆಂಟಿ ನೋಡಿ. ಅಂಕಲ್, ಇದಕ್ಕೆ ಏನಂತಾರೆ ನಿಮ್ಮ ಕಡೆ?
ಅದೇನೋ ಬಟ್ ಬೆಲ್ಲ ಹಾಕಿದ್ದಾರೆ ಅಷ್ಟೇ.
ಪಾಯಸನೇನಾ? ಓ, ಪಾಯಸ. ಪಾಯಸನಾ?
ಬೆಲ್ಲದ ಪಾಯಸ.
ಬೆಲ್ಲದ ಪಾಯಸ ಸಕ್ಕದಾಗಿ ಮಾಡಿದ್ದಾರೆ.
ನೀಟಾಗಿ ಇಟ್ಕೋ. ಕೈ ನೋವು.
ಯಾಕೋ ನಾನು ದೋಸಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಸಕ್ಕದಾಗಿದೆ. ನಾನು ಸಕ್ಕರೆ ತಿನ್ನಲ್ಲ ಅಂದ್ಬಿಟ್ಟು ಪಾಪ ಬೆಲ್ಲದ ಮಾಡೋರೆ ಆಂಟಿ.
ಏನು ಮೊನ್ನೆನೋ ಅವತ್ತು ನಾವು ಬಂದಾಗಲೂ ಬೆಲ್ಲದೇ ಮಾಡಿದ್ದು, ಚೆನ್ನಾಗಿತ್ತು.
ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರೋದಲ್ಲ. ಓಕೆ, ನಾವು ಕಾರ್ಡ್ ಕೊಟ್ವಿ, ಮತ್ತೆ ಇವತ್ತು ಇಲ್ಲೇ ಇರ್ತೀವಿ. ನಾಳೆ ನೈಟ್ ಹೋಗೋದು. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಿದ್ದಕ್ಕೆ ಇವರಿಬ್ಬರು ಮತ್ತೆ ಪರ್ಚೇಸ್ ಮಾಡ್ಬೇಕಂತೆ. ಎಲ್ಲಿ? ಶಿವಮೊಗ್ಗದಲ್ಲಿ ತಾನೆ?
ಹೌದು.
ಶಿವಮೊಗ್ಗ. ಇವ್ರದ್ದು ಇನ್ನೂ ಪರ್ಚೇಸ್ ಮುಗ್ದಿಲ್ಲ, ಸೊ ತಲೆ ಕೆಡ್ಸ್ಕೊಬೇಡಿ. ಓಕೆ, ನಾ ಹೋಗ್ಬೇಕಾ ಸಿಗೋಣ. ಆಂಟಿ ನೀರು ದೋಸೆ.
ಅಲ್ಲಿಂದ ಬಂದಮೇಲೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀವಿ ನಿಮಗೆ.
ಆಂಟಿ ನೀರು ದೋಸೆ ಮತ್ತೇನು ಪಲ್ಯ ಮಾಡಿದ್ದಾರೆ. ಸೊ ತಿನ್ಬೇಕು, ತಿನ್ಬಿಟ್ಟು ಆಮೇಲೆ ಮತ್ತೆ ನಿಮ್ಗೆ.
ನಿನ್ನ ಬಿಟ್ಟು ನಾನು, ನನ್ನ ಬಿಟ್ಟು ನೀನು, ಜೀವನ ಸಾಗದು.
ಏ
ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕು?
ಓಕೆ, ಪೆಟ್ರೋಲ್ ಹಾಕ್ಸಕ್ ಬಂದಿದ್ವಿ ನಾವು ಇವಾಗ. ಈಗ ನಾವು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಹೇಳು ಅಮ್ಮ ಎಲ್ಲಿ?
ಶಿವಮೊಗ್ಗಕ್ಕೆ ಹೋಗ್ತಾ ಇದೀವಿ. ಅಮ್ಮ ಸ್ವಲ್ಪ ಕೆಲಸ ಇದೆ ಅಂತ ಹೋದ್ರು, ಇವಾಗ ಬರ್ತಾರೆ.
ಇದಕ್ಕೆ ಲೀವ್ ಕೇಳಕ್ ಹೋಗಿದ್ದಾರೆ.
ಹೌದು.
ಮತ್ತೆ ಅರ್ಜುನ್?
ಮತ್ತೇನಿಲ್ಲ, ಗರಿ ಗರಿ ನೋಟು.
ಪ್ರಜ್ಜು ಕ್ಯಾಶಾ ಇದ್ರಲ್ಲಿ ಕೊಡೋಣ ಕಣ.
ಕ್ಯಾಶ್ ಇದೆಯಲ್ಲ.
ಇರ್ಲಿ ಪ್ರಜ್ಜು, ಕ್ಯಾಶ್ ಇಟ್ಕೊಂಡಿರ್ಬೇಕಿತ್ತು.
ಹ್ಞೂ ಪ್ರಜ್ಜು.
ಓಕೆ, ಈಗ ನಾವು joyalukas ಬಂದಿದ್ದೀವಿ. ಗೋಲ್ಡ್ ಶಾಪಿಂಗ್ ಮಾಡಬೇಕಿತ್ತು ಇವರು. ಸೊ ನೋಡಿ, ಸೊ ಏನೇನೋ ತಗೊಂತಿದ್ದಾರೆ. ರಿಂಗು, ಚೈನು ಎಲ್ಲ ತಗೊಳೋದಕ್ಕೆ ಬಂದಿದ್ದಾರೆ ಇಬ್ರು. ಸೊ ಓಕೆ, ನೋಡೋಣ ಏನು ತಗೊಳ್ತಾರೆ ಏನು ಅಂತ. ಓಕೆ, ಈಗ ಅಂದರೆ ಬಂದಿದ್ದು ನಾವು ಅವ್ರಿಗೆ ತಾಳಿ ಚೈನ್ ತಗೊಬೇಕಿತ್ತು.
ಮಾಂಗಲ್ಯ ಸರ ತೊಗೊಳೋದಕ್ಕೆ ಬಂದ್ವಿ. ಇವಾಗ ಪರ್ಚೇಸ್ ಮಾಡಿದ್ವಿ. ಫುಲ್ ಖುಷಿ ಆಗೋಳೆ.
ಖುಷಿ ಆಯ್ತಾ ನಿಮಗೆ ಚೈನು?
ಹೇಳು.
ಎಲ್ಲ ನಿಮಗೆ ಅವ್ರು ಹಾಕ್ಬೇಕಾದ್ರೆ ತೋರಿಸ್ತೀವಿ, ಈಗಲೇ ತೋರಿಸಲ್ಲ, ಚೆನ್ನಾಗಿರುತ್ತೆ, ಸರ್ಪ್ರೈಸ್ ಆಗೇ ಇರಲಿ.
ಹೌದು,
ಅವ್ರು ಹಾಕಿದ್ಮೇಲೆ ಸೊ ಮದುವೆ ಆಗಿ ನೆಕ್ಸ್ಟ್ ಡೇ ತೋರಿಸ್ತೀವಿ, ಅಂದರೆ ಅವ್ರು ಹಾಕೊಂಡಾಗ.
ಓಕೆ, ಇನ್ನು ನಾವು ಗೋಲ್ಡ್ ಚೈನ್ ಆಯಿತು ಪರ್ಚೇಸ್ ಮಾಡಿ, ಇನ್ನು ಹೋಗ್ತಾ ಆನ್ the way ಸಿಗ್ತೀವಿ ನಿಮ್ಗೆ.
ಮತ್ತೊಂದೆರಡು ರಿಂಗ್ ಬೇರೆ ತಗೊಂಡ್ರು, ದಪ್ಪದ ರಿಂಗು ನನಗೊಂದು ಕೊಡ್ತಾರೆ. ಒಂದೆರಡು ರಿಂಗ್ ತಗೊಂಡ್ರು ಅದ್ರ ಜೊತೆಗೆ. ಸೊ ಎಲ್ಲ ನಿಮಗೆ ಆಮೇಲೆ ತೋರಿಸ್ತೀವಿ.
<laughs>
ಸೊ ಆ್ಯಕ್ಚುಲಿ ನಾವು ಗೋಲ್ಡ್ ಶಾಪಿಂಗ್ ಎಲ್ಲ ಮಾಡಾದ್ಮೇಲೆ ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ದೋಗಿತ್ತು. ಸೊ ಅದಕ್ಕೆ ಊಟ ಮಾಡೋಣ ಅಂತ ಬಂದಿದ್ದೀವಿ. ಏನಂದರೆ ಸೊ ಈ ಮದುವೆ ಓಡಾಟದಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಒಂದೆರಡು ದಿನ ಹೆಚ್ಚು ಕಮ್ಮಿ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮದುವೆ ಆದಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಬರ್ತಾ ಇರುತ್ತೆ.
ಓಕೆ, ಇವಾಗ ನಾವು ಬಟ್ಟೆ ಪರ್ಚೇಸಿಂಗ್ ಮಾಡೋದಕ್ಕೆ ಬಂದಿದ್ವಿ ಇಲ್ಲಿ ಶಿವಮೊಗ್ಗದಲ್ಲಿ. ಸೀರೆ ಎಲ್ಲ ಪರ್ಚೇಸ್ ಮಾಡಿದ್ವಿ. ಯಾರ್ಯಾರಿಗೆ ತೊಗೊಂಡಿದ್ದು ಅಂದರೆ ನಮ್ಮ ವೈಫ್ ಕಡೆಯವ್ರಿಗೆ.
ಹಾಂ, ತಾವು ಹಾಕ್ಬೋದು.
ನಿಮ್ಗೊಂದು ಕರ್ಕೊಂಡು ಬಂದಿದ್ದೀವಿ, ನಾವು ಬರ್ತೀವಿ
ಇಲ್ಲಿ ನೋಡಿ,
ಹೌದು, ತಾವು ಬನ್ನಿ, ಕರ್ಕೊಂಡು ಬನ್ನಿ.
ಅಮ್ಮ ಮಾತಾಡು.
ಹೇಳಿ ಅಮ್ಮ.
ಹೇಳಿ.
ನಾವು ಇಲ್ಲಿ ಗಾಂಧಿ ಬಜಾರ್ ಅಲ್ವಾ,
Lucky Impex,
ಅಲ್ಲಿ ಇದ್ದೀವಿ, ಆ ಪ್ಲೇಸಲ್ಲಿ ಇದ್ದೀವಿ. ಹೊಸ ಅಂಗಡಿ ಅಂತೆ ನೋಡಿ,
Lucky Impex
ಹೌದು, ಹೊಸ್ದಾಗಿ
ಆಫರಲ್ಲಿ ಸ್ಯಾರಿ ಎಲ್ಲ ಕೊಡ್ತಾರೆ, ಡಿಸ್ಕೌಂಟು ಮಾಡ್ತಾರೆ, ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು.
ಲಕ್ಕಿ Impex ಅಂತ, ಲಕ್ಕಿ ಇಂಪೆಕ್ಸ್.
wholesale price.
ಇಲ್ಲಿಗೆ ಬಂದಿದ್ದೀವಿ.
ಸೊ ಇಲ್ಲೆಲ್ಲ ಬಂದು ತಗೊಂಡ್ರೆ ನಿಮಗೆ ಕಡಿಮೆ ಮಾಡ್ತಾರೆ.
ನೆಕ್ಸ್ಟು ನೀವು ಇಲ್ಲಿಗೆ ಬನ್ನಿ, ಬಂದು ತಗೊಳ್ಳಿ. ಏನಾದ್ರು ಫಂಕ್ಷನ್ ಇದ್ದರೆ ಮನೇಲಿ. ತುಂಬ ಚೆನ್ನಾಗಿದೆ. ಮತ್ತು ತುಂಬ ಹೊತ್ತು ಸ್ಯಾರಿ ತೋರಿಸ್ತಾರೆ ತಾಳ್ಮೆಯಿಂದ, ಅದೊಂದು ಖುಷಿ ಆಯಿತು.
Readymade,
ನಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು.
readymade ಅಷ್ಟೇ, ರೆಡಿಮೇಡ್ ಅಂದರೆ.
ಬನ್ನಿ ನೆಕ್ಸ್ಟ್ ನೀವು.
ಸೊ ನಿಮಗೆ ಸೀರೆ ತೋರಿಸ್ತಾ ಇರಿ ಅಂದರೆ ತೋರಿಸ್ತಾನೆ ಇರ್ತಾರೆ, ಅವ್ರಿಗೆ ಬೇಜಾರೇ ಮಾಡ್ಕೊಳ್ಳಲ್ಲ.
ಹಾಂ, ಖುಷಿ ಆಯಿತು.
ಹೌದು,
ಸೊ ಆ ಥರ ಇರಬೇಕು. ಸೀರೆಗಳು ನಮ್ಗೆ ಇಷ್ಟ ಬಂದು ತಗೊಳ್ಳೋಕ್ಕೆ ಅವರು ಅನುಕೂಲ ಮಾಡಿಕೊಟ್ರು, ತಗೊಂಡಿದ್ದೀವಿ. ಇನ್ನು ಹೊರಡ್ತೀವಿ ನಾವು. ನಿಮ್ಮ Address ಹೇಳಿ.
Thank you. Lucky Impex, Gandhi Bazaar, Shivamogga, Basavanna ದೇವಸ್ಥಾನ ಪಕ್ಕ ಅಲ್ಲೇ ಬರುತ್ತೆ.
ಖಂಡಿತ ಎಲ್ಲರೂ ಬಂದು ತಗೊಳ್ಳಿ.
ಎಲ್ಲ ತಾವು ಬನ್ನಿ, ದಯವಿಟ್ಟು ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಆಮೇಲೆ ಗೊತ್ತಾಗೋದು.
ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ.
ನಾವು ಆಫರ್ ಗಿಫರ್ ಯಾವುದೂ ಇಟ್ಕೊಳ್ಳೋದಿಲ್ಲ. ನಮ್ಮಲ್ಲಿ ಏನಿದೆ ಸೂಪರ್ ಹೋಲ್ಸೇಲ್ ಪ್ರೈಸಲ್ಲೇ ನಾವು ಕೊಡೋದು. ಮತ್ತು ನಾವು ಜಾಸ್ತಿ ಅಡ್ವರ್ಟೈಸ್ಮೆಂಟು ಮಾಡೋಕ್ಕೆ ಹೋಗೋದಿಲ್ಲ. ಏನಿದ್ರು ನಿಮ್ಮ ಮನಸ್ಸಿಗೆ ಇಲ್ಲಿ ಬಂದ ಮೇಲೆ ಸಮಾಧಾನ ಆದರೆ ನಮ್ಮ ಹತ್ರ ವ್ಯವಹಾರ ಮಾಡಬೇಕು.
ಓಕೆ, ಬಂದು ಜೇನು ಸ್ಟುಡಿಯೋ ಅಂತ ಹೇಳಿ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ.
<laughs> ನಿಮ್ಮದು ಜೇನು ಸ್ಟುಡಿಯೋನಾ?
ಮದುಮಕ್ಳು, ಹೊಸ ಮದುಮಕ್ಳು
ಜೇನುಗೂಡು.
ಹೌದಾ?
ಒಳ್ಳೇದಾಗಲಿ ಅಂತ ಹಾರೈಸಿ.
ಹಾಂ ಹಾಂ ಹಾಂ.
3 hours later.
Okay, ಇವಾಗ ನಾವು ಕೊಪ್ಪ ಹೊರಟಿದ್ವಿ. ಎಲ್ಲ ಶಾಪಿಂಗ್ ಎಲ್ಲ ಫಿನಿಶ್ ಮಾಡಿಕೊಂಡು ಈಗ ಹಣ್ಣು ತಗೊಂಡಿದ್ವಿ.
ಫ್ರೂಟ್ಸ್ ತಗೊಳ್ಳೋಣ ಅಂತ
ಫ್ರೂಟ್ಸ್ ತಗೊಳ್ಳೋಣ ಅಂತ ಬಂದ್ವಿ. ಈಗ ತಗೊಂಡ್ವಿ, ಬಾಳೆಹಣ್ಣು ತಗೊಂಡ್ವಿ ಮತ್ತು ಸಪೋಟ
ಸಪೋಟ.
ಅಷ್ಟೇ. ಈಗ ಇನ್ನು ಹೊರಡ್ತೀವಿ, ಬನ್ನಿ ಹೋಗೋಣ.
ಡ್ರೈವಿಂಗ್ ಮಾಡ್ತಾ ಇದ್ದೆ.
ಇವಾಗ ನಾವು ಊರಿಗೆ ಹೋಗ್ತಿದ್ವಿ, ಹಂಗೆ ದಾರಿಯಲ್ಲಿ ಎಳ್ನೀರ್ ನೋಡಿದ್ವಿ, ಕುಡಿಯೋಣ ಅಂತ ಬಂದ್ವಿ.
5 ಕೊಡಿ, ಇನ್ನೂ 4 ಕೊಡಿ.
ಹ್ಮ್
ಸ್ವೀಟ್ ಇದೆಯಾ?
ಸ್ವೀಟ್ ಇದೆ.
ಎಷ್ಟಂತೆ ಒಂದಕ್ಕೆ? ಎಷ್ಟು ಬ್ರದರ್ ಒಂದು?
ಎಷ್ಟು ಒಂದಕ್ಕೆ? 50 ರುಪೀಸ್ ಒಂದು.
ಎಲ್ಲ ಕಡೆ ಅಷ್ಟೇ.
ಇವಾಗ ಎಳ್ನೀರ್ ಕುಡ್ದ್ಬಿಟ್ಟು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಎಳ್ನೀರ್ ಕೊಚ್ಕೊಟ್ಟವನೆ ತಿನ್ನೋ ಅಂತ.
ಚೆನ್ನಾಗಿದೆ.
ಹೌದು.
ಗಂಜಿ ಅಂತೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಏ ನೀರ್ ಮಾತ್ರ ಸೂಪರ್ ಆಯ್ತು. 5 ಎಳ್ನೀರು ಸಖತ್ತಾಗಿತ್ತು ಅಲ್ಲೇನಾ ಪ್ರಜು?
ಹೌದು,
ಎಷ್ಟಾಯ್ತು ಒಂದೊಂದು
ನನಗ್
ಚೆನ್ನಾಗಿತ್ತು.
ಒಳ್ಳೆ
ಎಳ್ನೀರಿಗೆ?
ಕೊಟ್ಟಿದ್ದು 50 ರೂಪಾಯಿ,
ಚೆನ್ನಾಗಿತ್ತು.
ಎಷ್ಟು
ಸಕ್ಕದಾಯ್ತಪ್ಪ ಒಳ್ಳೆ.
50 ರೂಪಾಯಿ ಒಂದು.
ಒಂದೊಂದು ಎಳ್ನೀರು?
50 ರೂಪಾಯಿ ಒಂದಕ್ಕೆ.
ನನಗೆ ಕೊಟ್ಟಿದ್ರಲ್ಲ ಅಷ್ಟಿರ್ಲಿಲ್ಲಪ್ಪ.
ನಮ್ಮ ಕಡೆ 60.
ನೀರ್ ಎಷ್ಟು ಕುಡಿದ್ರು ತುಂಬ್ತಾನೆ ಇತ್ತು ಹೊಟ್ಟೆ, ಹಂಗೆ ಜಾಸ್ತಿ ಇತ್ತು.
ಚೆನ್ನಾಗಿತ್ತು ಆದ್ರೆ.
ಮತ್ತೆ ನಾವು ಇವಾಗ ಪರ್ಚೇಸ್ ಎಲ್ಲ ಮಾಡಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಏನೇನ್ ತಗೊಂಡಿದೀವಿ ಅಂದ್ಬಿಟ್ಟು
ಮನೆಗೆ ಹೋಗಿ ತೋರಿಸ್ತೀವಿ ಏನೇನ್ ತಗೊಂಡಿದೀವಿ ಅಂತ.
ಅರ್ಜುನ್ ಕುಡ್ದಿಲ್ಲಲ್ಲ ಎಳ್ನೀರು?
ಕುಡ್ತಾ ಎಲ್ಲ 5 ಜನನೂ ಕುಡಿದ್ವಿ ನಾವು.
ಕುಡು.
ಮತ್ತೆ ನಾನು ಇವ್ರನ್ನ ತೋರಿಸ್ತೀನಿ. ಹೇಳ,
ಏನ್ ಹೇಳೋಣ,
ಎಳ್ನೀರ್ ಹೆಂಗಿದೆ ಹೇಳ, ನಾಚ್ಕೋಬೇಡ.
ಎಳ್ನೀರ್ ಚೆನ್ನಾಗೇ ಇತ್ತು.
ಸುರ ಸುಂದರ. ಓಕೆ, ಇವಾಗ ನಮ್ಮ ಪೂಜಂಗೆ ಹೊಟ್ಟೆ ಫುಲ್ಲು ತುಂಬೋಗ್ಬಿಟ್ಟಿದೆಯಂತೆ. ಅವಳಿಗೆ ಪಾಪ ಮಾತಾಡಕ್ ಆಗ್ತಿಲ್ಲ. ಏನಾದ್ರು ಮಾತಾಡ್ತೀಯಾ?
ಏನು ಮಾತಾಡಕ್ಕಿಲ್ಲ.
ಮಾತಾಡ್ಲೇವು, ಮಾತಾಡ್ಕೊಂಡ್ ಚಲೇವು.
ಮಾತಾಡಮ್ಮ. ಅಮ್ಮ
ಏನು
ಮಾತಾಡ. ನೀರ್ ಎಳ್ನೀರ್ ಹೆಂಗಿತ್ತು?
ಎಳ್ನೀರ್ ಸಖತ್ತಾಗೈತಪ್ಪ.
ಏ ನಿಜ ಎಳ್ನೀರ್ ಸಕ್ಕದಾಯ್ತಪ್ಪ, ನನಗಂತೂ ಸಕ್ಕತ್ ಇಷ್ಟ ಆಯ್ತು ಎಳ್ನೀರು.
ನಾನು ಡ್ರೆಸ್ ತಗೊಳ್ಳೋಣ ಅಂತಿದ್ದೆ, ತಗೊಳಕ್ಕಾಗಿಲ್ಲ. ಮನೆಗೆ ಹೋಗ್ತೀವಿ, ನಾಳೆ ತಗೊಬೇಕು.
ಮತ್ತೆ ಪ್ರಜ್ಜು ಒಂದೇ ಒಂದ್ ಮಿಸ್ ಮಾಡ್ಕೊಂಬಂದ. ಏನ್ ಮಿಸ್ ಮಾಡ್ಕೊಂಬಂದ ಮನೆಯಿಂದನು?
ಅದೇ ಅಲ್ಲಿ ಸ್ಲಿಪ್ಪರ್,
ಸ್ಲಿಪ್ಪರ್ ಹಾಕೊಳಕ್ಕೆ ಮರ್ತೋಗಿದ್ದಾನೆ.
ಮರ್ತೋಗಿದೆ
ಸ್ಲಿಪ್ಪರ್ ಹಾಕ್ದೆ ಹಂಗೆ ಬಂದ್ಬಿಟ್ಟಿದ್ದಾನೆ
ಅದು ಅವನು ಕಾರ್ ಓಡಿಸ್ಬೇಕಾದ್ರೆ
ಅದು.
ಅವನು.
ಸ್ಲಿಪ್ಪರ್ ಹಾಕಲ್ಲ,
ಡ್ರೈವ್ ಮಾಡ್ತಾ ಸ್ಲಿಪ್ಪರ್ ಹಾಕಲ್ಲ.
ಏನ್ ಗೊತ್ತಾ, joyalukas ಫುಲ್ಲು ಸ್ಲಿಪ್ಪರ್ ಹಾಕಲ್ದೆ ತಿರ್ಗಾಡ.
ಅಕ್ಕನ ಮದ್ವೆಗೆ ಹರಕೆ ಹೊತ್ಕೊಂಡಿತ್ತು, ಸ್ಲಿಪ್ಪರ್ ಹಾಕಲ್ಲ ಅಂತ.
ಓ ಓಕೆ, ಮತ್ತೆ ನಿಮ್ಗೆ ಇನ್ನ ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಾವು. ಓಕೆ, ನಾವು ಬಂದ್ವಿ ಬಂದ್ವಿ ಬರ್ತಾ ಇದೀವಿ, ಬರ್ತಾನೆ ಇದೀವಿ, ರೋಡ್ ಸಿಗ್ತಾನೆ ಇಲ್ಲ. ಅದಕ್ಕೆ ಒಂದ್ ಕಡೆ ಇದು NR ಪುರ, ನರಸಿಂಹರಾಜ್ಪುರದಲ್ಲಿ ನಿಲ್ಸಿದೀವಿ.
ತುಂಬಾ ಕ್ರಿಸ್ಪಿ ಆಯ್ತು.
ಗೋಬಿ ತಿಂತಾ ಇದೀವಿ. ಇಲ್ಲಿ ಗೋಬಿ ತುಂಬಾ ಫೇಮಸ್ ಅಂತೆ, ಅದಕ್ಕೆ ಪ್ರಜ್ಜು ಹೇಳ್ದ, ಅದಕ್ಕೆ ತಿಂತಾ ಇದೀವಿ. ಚೆನ್ನಾಗಿದೆ ಏನು,
ಚೆನ್ನಾಗಿದೆ, ತುಂಬಾ ಕ್ರಿಸ್ಪಿ ಆಯ್ತು.
ಹಿಂಗೆ ಇರ್ಬೇಕು, ಚೆನ್ನಾಗಿದೆ.
ಗಟ್ಟಿ ಕ್ರಿಸ್ಪಿ ಐತಿ, ಹಿಂಗೆ ಇರ್ಬೇಕು.
ತಳ.
ಎಲ್ಲ
ಓಕೆ, ಇನ್ನ ಏನಿಲ್ಲ, ತಿನ್ನೋದಷ್ಟೇ. ಫುಲ್ ಸುಸ್ತಾಗ್ಬಿಟ್ಟು ತುಂಬಾ ಟಯರ್ಡ್ ಆಗಿದೆ.
ತಿನ್ಬಿಟ್ಟು ನೆಕ್ಸ್ಟ್ ದಿನ ನಾವೇನೋ ಪ್ಲಾನ್ ಮಾಡಿದೀವಿ, ಆಮೇಲೆ ಅಲ್ಲೋಗ್ಬಿಟ್ಟು ತೋರಿಸ್ತೀವಿ.
ಅದೇ ಏನ್ ಪ್ಲಾನು ಹೇಳ್ಬಿಡು.
ಬೇಡ ಬೇಡ, ಸಸ್ಪೆನ್ಸ್ ಇಲ್ಲ.
ಇಲ್ಲ, ಅಲ್ಲಿ ಹೋಗಿ ತೋರಿಸ್ತೀವಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ.
ಓಕೆ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ.
ಇವನು ಹಂಗೆ.
ಓಕೆ, ನಾವು ಮನೆಗೆ ಹೋಗ್ಬೇಕಾದ್ರೆ ವೆಜಿಟೇಬಲ್ಸ್ ಇಲ್ಲ, ವೆಜಿಟೇಬಲ್ಸ್ ತಗೊಂಡೋಗೋಣ ಅಂತ ಅಂದರು. ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀವಿ. ಸೊ ಆ್ಯಕ್ಚುಲಾಗಿ ನಾವು ವೀಡಿಯೋದಲ್ಲಿ ಮಾತಾಡಿದ್ವಿ, ಎಡಿಟ್ ಮಾಡ್ಬೇಕಾದ್ರೆ ತುಂಬ ಬ್ಯಾಕ್ಗ್ರೌಂಡ್ ನಾಯ್ಸ್ ಇತ್ತು. ಸೊ ನಿಮಗೆಲ್ಲ ಕೇಳಿಸಲ್ಲ ಅಂದ್ಬಿಟ್ಟು ವಾಯ್ಸ್ ಬ್ಯಾಕ್ಗ್ರೌಂಡಲ್ಲಿ ಕೊಡ್ತಾಯಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
The next day.
ಇಲ್ಲಿ ನೋಡಿ, ಇದು ದಾಸವಾಳ.
ದಾಸವಾಳ ಹೂವಿನ ಗಿಡ ಇದು. ಮತ್ತು ಎಷ್ಟೋ ಜನ ನನ್ನಂಥ ಸಿಟಿಯವರು ಇದು ನೋಡಿರಲ್ಲ. ಇದು ಏನು ಗಿಡ ಅಂದರೆ ಆಂಟಿ?
ಕನಕಾಂಬರ.
ಕನಕಾಂಬ್ರ ಹೂವಿನ ಗಿಡ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಚೆನ್ನಾಗಿದೆ. ಇಲ್ಲಿ ಅಡಿಕೆ ತೋಟಕ್ಕೆ ಈಗ ನೀರೆಲ್ಲ ಬಿಟ್ಟಿದ್ದಾರೆ. ಅದು ಆಂಟಿ?
ಯಾವುದು? ಅದು ದಾಸವಾಳ.
ಓ, ದಾಸವಾಳ ಅಷ್ಟು ದೊಡ್ಡದಾಗದ?
ಹೂ ಬಿಡುತ್ತೆ ಅದ್ರಲ್ಲಿ. ಹತ್ರ ಹೋಗ್ತಾನೆ ಫಿಲ್ಟರ್ ನೀರು.
ಓಕೆ, ಇಲ್ಲ ನೋಡ್ರಿ, ಗಿಡಕ್ಕೆಲ್ಲ ನೀರು ಬಿಟ್ಟಿದ್ದಾರೆ ಫುಲ್ಲು. ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಗಬ್ ಗಬ್ಬಾಗಿ ಆಡ್ತಾ ಇದೀನಿ ನನ್ನ. ರೆಡಿ ಕೈ ತಲೆ. Ready, 3 2 1 start.
Okay, ಈಗ ಆಲ್ರೆಡಿ ವೆಂಕಿ ಮತ್ತು ಪೂಜಾ ಅವ್ರದ್ದು ರೀಲ್ಸ್ ಅಪ್ಲೋಡ್ ಆಗಿದೆ. ಇದು ಯಾರೆಲ್ಲ ನೋಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸ್ಗೆ ಹೋಗಿ ನೋಡಿ. ಸೊ ತುಂಬ ಚೆನ್ನಾಗಿದೆ, ಸಪೋರ್ಟ್ ಮಾಡಿ.
ನಮ್ಮ ರಾಣಿ ಮಕ್ಕಳನ್ನ ಬಿಟ್ಟು, ಹಾಲು ಕುಡ್ಸೋ ಮಕ್ಳನ್ನ ಬಿಟ್ಟು ನಮ್ಮ ಹಿಂದೆ ಬಂದವಳೆ ಅಂದರೆ ಇವಳಷ್ಟು ನಿಯತ್ತಿನ ರಾಣಿ ಇನ್ನೊಬ್ಳಿಲ್ಲ.
ಗ್ರೇಟ್.
ಅದಕ್ಕೆ ಹೇಳೋದು ಪಾಪ, ಬೆಟ್ಟ ಕಾಡಲ್ಲಿ ಬಾಮ್ಮ, ಬಾ ಬಾ ಹೋಗೋದ ಬಾ.
ಬಾರಾಣಿ.
ಬಾ ರಾಣಿ, ಹೋಗೋಣ ಬಾ.
The next morning.
ನಾವು ನಿನ್ನೆ ಬಂದು ಸೀರೆ ತೋರಿಸ್ತೀವಿ ಅಂತ ಅಂದ್ವಿ ಅಲ್ಲ, ಏನೇನು ತಗೊಂಡಿದ್ವಿ?
ಅಂದರೆ ಏನೇನು ತಗೊಂಡಿದ್ದೀವಿ ತೋರಿಸ್ತೀವಿ ಅಂತ ಅಂದ್ವಿ.
ಹೌದು.
ಅದಾದಮೇಲೆ ಸ್ವಲ್ಪ ನಾವು ಅದೇ ತೋಟಕ್ಕೆ ಹೋಗಿ ಅಡಿಗೆ ಎಲ್ಲ ಮಾಡ್ಕೊಂಡು ತಿನ್ನೋ ಬ್ಯುಸಿಲಿ ಆಗಲಿಲ್ಲ. ಸೊ ಈಗ ಅದಕ್ಕೆ ನಿಮಗೆ ತೋರಿಸ್ಕೊಳ್ಳೋಣ ಅಂದ್ಬಿಟ್ಟು ಏನೇನು ತಂದಿದ್ದೀವಿ ಅವ್ರು ತೋರಿಸ್ತಾರೆ, ತೋರಿಸಿ.
ಹ್ಮ್
ಹ್ಞೂ, ಸೀರೆಗಳು ತೋರಿಸು ಫಸ್ಟು.
ಸೀರೆಗಳು ನೋಡಿ ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದೆ,
ಕಲೆಕ್ಷನ್ಸ್ ಚೆನ್ನಾಗಿತ್ತಲ್ಲ,
ಹೌದು,
ಕಲೆಕ್ಷನ್ ಸಕ್ಕತ್ತಾಗಿದೆ ತುಂಬ.
ಅದೇ ನಿಮಗೆ ಅಲ್ಲಿ ಅವ್ರ ಹತ್ರ ಮಾತಾಡ್ಸಿದ್ವಲ್ಲ ಅವರು.
ಶಿವಮೊಗ್ಗದಲ್ಲಿ ಚೆನ್ನಾಗಿದೆ ಕಲೆಕ್ಷನ್ಸ್.
ಇದೊಂದು ಟೋಟಲ್ ಎಷ್ಟು? 8 ಸೀರೆ ಅಲ್ವೇನೋ ತಗೊಂಡಿದ್ದು?
ಹೌದು, ಎಂಟಲ್ಲ?
6 7 ಸೀರೆ ಐತೆ, ಒಂದು ಅದೇನೋ ಡ್ರೆಸ್ ಏನೋ ಐತೆ.
ಹಾಂ, ಹೌದು, ಅದು ಸ್ಯಾರಿನೇ.
ಸೊ ಇದೊಂದು
ಹಾಂ,
ಇರೋ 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 ಪಾಸ್ ಮಾಡಿ.
ಓಕೆನಾ?
ಪಾಸ್ ಮಾಡು, ಕಟ್ ಮಾಡಬೇಡ.
ಹ್ಞೂ,
ಹಾಂ, ಪ್ಲೇ ಆಯ್ತು.
ಸೊ ಇನ್ನೊಂದು
ಇದೊಂದು ಸ್ಯಾರಿ.
ಅದೊಂದು.
ಇದು.
ಇದೆಲ್ಲ ಏನಕ್ಕೆ ತಂದಿದ್ದೀರಾ ಅಂತ ಹೇಳ್ಬಿಡ್ರಿ.
ಸೊ
ಇದೆಲ್ಲ ಅಪ್ಪಂದು ಸಿಸ್ಟರ್ಸಿಗೆ, ಅಮ್ಮಂದು ಸಿಸ್ಟರ್ಸಿಗೆಲ್ಲ ಕೊಡೋದು.
ಕೊಡೋರಿಗೆ ಕೊಡ್ಬೇಕಲ್ಲ, ಸೊ ಅದಕ್ಕೋಸ್ಕರ ರಿಲೇಷನ್ಸ್ಗೆ ಕೊಡ್ಬೇಕಲ್ಲ.
ಹ್ಞೂ,
ಇದೇ ಇದೇ ನಾಗಲ್ಲಿ.
ಹಂಗೆ ಮಡ್ಚ್ಬೇಕು ನೀಟಾಗಿ.
ಗೆಜ್ಜೆ ಎಲ್ಲ ಮಿಸ್ ಆಗಿದೆ, ಗೆಜ್ಜೆ ಗೆಜ್ಜೆ ಮಿಸ್ ಆಗಿದೆ.
ಇದು ಏ ಚೆನ್ನಾಗಿದೆ ಅಲ್ಲ,
ಗೆಜ್ಜೆ ಎಲ್ಲ ಬೇರೆ ಏನೋ ಮಿಸ್ ಆಗಿದೆ.
ಅದೇ
ಸಕ್ಕತ್ತಾಗಿದೆ ಅಲ್ಲ? ನನಗೆ ಇದು ಸಖತ್ ಇಷ್ಟ ಆಯ್ತು ಇದು.
ಅಲ್ಲ, ಅವ್ರೇನೋ ಮಾಡ್ತಿದ್ರು, ಇವ್ರೇನೋ ಮಾಡ್ತಾರೆ.
ನೋಡು.
ಇದು ಚೆನ್ನಾಗೈತೆ ಪ್ರಜು.
ಯಾಕೆ
ಇದು ಹತ್ರ ಒಂದ್ಸತಿ ಹತ್ರ ಬಂದು ತೋರಿಸ್ತಿದ್ದು ಸೀರೆ ಸರ್.
ಯಾಕೆ?
ಯಾಕೆ ಹೋಗ್ಬಾರ್ದು?
ಹಿಂಗೆ ಇಟ್ಕೊಳ್ತೀನಿ, ಚೆನ್ನಾಗಿ ಕಾಣಿಸುತ್ತಾ?
ಚೆನ್ನಾಗಿ ಕಾಣುತ್ತೆ,
ಹ್ಞೂ, ಸಖತ್.
ಚೆನ್ನಾಗಿ ಕಾಣುತ್ತೆ.
ನೀನು ಹೋಗೋದು ನಂಗೆ ಇಷ್ಟ ಇಲ್ಲ.
ಯಾಕೆ?
ಓಕೆ, ಇದೆ.
ಹ್ಞೂ.
ಸೊ ಈ ಥರ ಸ್ಯಾರೀಸು.
ಎಲ್ಲ ಚೆನ್ನಾಗಿದೆ ಸೀರೆಗಳು.
ಹ್ಞೂ, ತೆಗೆದು ತೋರಿಸ್ಬಿಡ ನನಗೆ.
ಹೌದು.
ಯಾವುದು
ಇವನು ಹೆಂಗೆ ತೋರಿಸ್ತಾರೆ ನೋಡ್ರಿ.
ಇದೆಲ್ಲ ಸ್ವಲ್ಪ ಹೆಂಗೆಂಗಾಗಿರೋರ್ಗೆ, ಇದು ಸ್ವಲ್ಪ
ಸ್ವಲ್ಪ ಅವ್ರ
ಇದು ಅಜ್ಜಿಗೆ.
ಅಜ್ಜಿ.
ಅಜ್ಜಿಗೆ.
ಅಜ್ಜಿಗೆ.
ಅದ್ಯಾರಿಗೆ ಆ ಬಾಕ್ಸಲ್ಲಿ ಇರೋದು ರೆಡ್ ಕಲರು?
ಹಾಂ, ಇದು ಆಂಟಿಗೆ, ಅಮ್ಮಂದು ತಂಗಿಗೆ.
ಇದು ಯಾವ ಆಂಟಿಗೆ? ಆಂಟಿಗೆ. ಹ್ಞೂ, ಸೊ ಇದಿಷ್ಟು ಸ್ಯಾರೀಸ್ ತಗೊಂಡ್ರು.
ಸೊ ಇದು ಇದು ಅವ್ರಿಗೆ ಅಲ್ಲ, ಇದು ಎಲ್ಲ ಅವ್ರಿಗೆ ತಾನೆ,
ಚೆನ್ನಾಗಿದೆ ಅಲ್ಲ ಇದು ಒಂಥರ, ಅಂದರೆ ಒಂಥರ ಫ್ಯಾನ್ಸಿ ಥರ.
ಹ್ಞೂ,
ಹಾಂ,
ಇದು ಅವ್ರಿಗೆ ತಾನೆ.
ಏಯ್, ಅದು ಆಂಟಿಗೆ ಅಂತ
ಇದು ಅಮ್ಮಂಗೆ ಅನಿಸುತ್ತೆ, ಅಮ್ಮನಿಗೆ ಅನಿಸುತ್ತೆ. ಹ್ಞೂ, ಯಾವುದೋ ಒಂದು ಅಮ್ಮನಿಗೆ ಇದ್ರಲ್ಲಿ.
ಅವ್ರು ಇನ್ನೂ ಸೆಲೆಕ್ಟ್ ಮಾಡ್ಕೊಂಡು.
ಅದೇ ಎತ್ಕೊಮ್ಮ.
ಹ್ಞೂ ಹ್ಞೂ
ಇದು
ಓಕೆ, ಇನ್ನು
ಇದ್ರಲ್ಲಿ ಏನೇನಿದೆ ಅಂತ ತೋರಿಸ್ತೀವಿ ನೋಡಿ.
ಮೆಲ್ಲ.
ಮೆತ್ತಗೆ.
ಇದು ನಮ್ಮದು ಮದುವೆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಇದು ತೊಗೊಂಡಿದ್ದು, ನೇಲ್ ಪಾಲಿಶ್.
ನೇಲ್ ಪಾಲಿಶಸ್
ಇದೇನಿದು?
ಇದು
ನೈಲ್ ಪಾಲಿಶ್ ಇದು, ನೈಲ್ ರಿಮೂವರಾ?
ಇದು ಟಾಪ್ ಕೋಟ್, ಟಾಪ್ ಕೋಟಾ ಅದು ನಾಲ್ಕು ತೊಗೊಂಡಿದ್ದಕ್ಕೆ ಎರಡು free remover, nail polish remove ಮಾಡೋಕ್ಕೆ.
ಫಸ್ಟು ಅದನ್ನ remover,
ಚೆನ್ನಾಗಿದೆ ಅಲ್ವಾ?
ಮತ್ತು ಇದು ತುಟಿಗೆ ಹಚ್ಚೋದು.
ಲಿಪ್ ಬಾಮ್ ಇದು ಅಮ್ಮಂದು, ಅಮ್ಮಂದು
ಲಿಪ್ ಬಾಮ್ ಅದು, ತುಟಿ ಹಚ್ಚೋದು.
ಕಲರ್
ಆಮೇಲೆ ಇದು ಇನ್ನೊಂದು ತಗೊಂಡ್ಬರ ನೆಕ್ಲೆಸ್,
ಅಮ್ಮಂಗೆ. ಮತ್ತು ಇದೊಂದು
ಗೋಲ್ಡ್.
ಇಲ್ಲಿ ತುಂಬ ರೇಟ್ ಆಯ್ತು, ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ ಶಿವಮೊಗ್ಗದಲ್ಲಿ ತುಂಬ ಕಾಸ್ಟ್ಲಿ.
ನಮ್ಮ ಚಿಕ್ಕಪೇಟೆಲೇ ಕಮ್ಮಿ ಅಪ್ಪ,
ಹ್ಞೂ, ತೋರಿಸು ಪ್ರಜ್ವಲ್,
ನಮ್ಮ ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಕಮ್ಮಿ
ಇದು ನಿಜವಾದ ಗೋಲ್ಡ್ ತಲೆ ಮೇಲೆ ಹೊಡೆದಂಗಿದೆ.
ಹತ್ರದಿಂದ ತೋರಿಸು.
ಅಂತಲ್ಲ. ಹೌದು ಕಣೋ ವೀರು, ಕೊಡಿ ಇಲ್ಲಿ, ಕೊಡಿ ಇಲ್ಲಿ ಅದು.
ಏ ಸಕ್ಕತ್ತಾಗಿದೆ ಇದು, ಬಟ್ ಕಾಸ್ಟ್ಲಿ ಆಯಿತು, ರೇಟ್ ಜಾಸ್ತಿ ಆಯ್ತು, ರೇಟ್ ಜಾಸ್ತಿ ಆಯಿತು.
ಹೌದು, ಆ್ಯಕ್ಚುಲಿ ಗೋಲ್ಡು, ನಿಜವಾದ ಗೋಲ್ಡ್ ತಲೆ ಮೇಲೆ ಹೊಡೆದಂಗೆ ಐತಿದು.
ಸುತ್ತಿಗೆ ತಗೊಂಡು ರಪ್ಪನ ಹೊಡೆದ್ರು ತಲೆ ಗೊತ್ತಾಗಲ್ಲ.
ಹೌದು, ಅದಕ್ಕೆ ರೇಟ್ ಕಾಸ್ಟ್ಲಿ.
ತುಂಬ ಚೆನ್ನಾಗಿದೆ,
ಇದೇ ಇದೇ ರಾಘವಲ್ಲಿ ಯಾಕಂತಿದ್ದು ನೋಡಿ.
ಕೆಚ್ಚೆ ಕಾಣಿಸ್ತಿಲ್ಲ.
ಚೆನ್ನಾಗಿದೆ.
ಅಷ್ಟೇ ಇಷ್ಟ ಬಂದ್ವಿ ಹೋಗಿ, ಇಷ್ಟಕ್ಕೆ 2.5 ಅವರ್ ಆಯ್ತು ಟೈಮು.
ಇಷ್ಟಕ್ಕೆ
ಮತ್ತೆ
2.5 ಅವರ್ ಮಾಡಿದ್ರು ನನ್ನ ಪ್ರಜ್ಜುನ 2.5 ಅವರ್ ಕಾರಲ್ಲಿ ಕೂರಿಸಿ.
ನಾವಾದರೆ ಎಷ್ಟು ಬೇಗ ತಗೊಂಡ್ವಿ, ಕೆಲವರು ಒಂದು ಅರ್ಧ ದಿನ ತಗೊಳ್ತಾರೆ.
ಇಷ್ಟು ಓಡಾಡಿ ಅದೇ ಒಂದು ದಿನ
ಹೌದು ಹೌದು,
ನಾವು ಬೇಗ ಬೇಗ ಸೆಲೆಕ್ಟ್ ಮಾಡಿದ್ವಿ.
ತಗೊಂಡ್ಬಿಟ್ರು.
ನೀವೇನೇನು ಬೇಗ ತಗೊಂಡ್ರ?
ಹ್ಞೂ, ಅಷ್ಟು ಅರ್ಧ ದಿನ ಆಗಿಲ್ಲ.
ನೀವು ಅರ್ಧ ದಿನನೇ ಮಾಡಿದ್ದು.
2.5 ಅವರ್ ಅಷ್ಟೇ ಕಣಮ್ಮ, 2.5 ಗಂಟೆ.
ಹ್ಞೂ, ಅರ್ಧ ದಿನ ಆಗಿಲ್ಲ. ಹ್ಞೂ,
ಓಕೆ, ಇನ್ನು ಇವಿಷ್ಟ ಆಯಿತು.
ಮತ್ತೆ ನೋಡೋಣ.
ನೆಕ್ಸ್ಟ್
ಈಗ ಅಡುಗೆ ಮಾಡ್ತಿದ್ದಾರೆ, ಹೊಟ್ಟೆ ಹಸ್ವಾಗ್ತಿದೆ, ಊಟ ಮಾಡಿಕೊಂಡು.
ಊಟ ಮಾಡಿ. ಹ್ಞೂ.
ಓಕೆ, ಇನ್ನು ನಾವು ಬ್ಯಾಂಗ್ಳೂರ್ಗೆ ಹೊರಡಬೇಕು. ಸೊ ಊಟ ಮಾಡಿ ನಾವು ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. Bye bye, take care, love you all.